ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, Mahindra Xylo ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದೌದು.
ಎಷ್ಟು ಮಾಡಲ್ ಇದು?
ಏನು ಹೇಳಿ?
ಎಷ್ಟು ಗಾಡಿ?
2010.
Owner?
Owner third owner ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಡಾಕ್ಯುಮೆಂಟ್ಸ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಏನು ಹೇಳಿ?
ಲೋನ್ ಏನಾರು ಇದೆಯಾ?
ಇಲ್ಲ ಇಲ್ಲ, ಏನೂ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
75.
ಟೈರ್ಗಳನ್ನು?
ಟೈರ್ 30% ಇದೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹ್ಞೂ, ಎಲ್ಲ ಚೆನ್ನಾಗಿದೆ ಗಾಡಿ ಕಂಡೀಷನ್ನು, ಒಳ್ಳೆ ಪಿಕಪ್ ಇದೆ.
ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜು 10, 12 ಬರುತ್ತೆ.
7 ಸೀಟರ್ ಅಲ್ಲ ಗಾಡಿ ಇದು?
ಹೌದು, 7 ಸೀಟರ್.
7 ಸೀಟರ್.
ಹ್ಞೂ.
ಇದು ಫೀಚರ್ಸ್ ಏನು ಬರ್ತದೆ ಸರ್ ಒಳಗಡೆ?
ಒಳಗಡೆ ಮ್ಯೂಸಿಕ್ ಸಿಸ್ಟಮ್ ಇದೆ. Normal power windows, AC. ಅಷ್ಟೇ ಸರ್.
ಟಿವಿ ಐತೆ ಅನ್ಸುತ್ತೆ ಮೇಲ್ಗಡೆ?
ಹ್ಞೂ.
ಸಿಸ್ಟಮ್ ಇದೆಯಾ?
ಹಾಂ, ಹೌದು ಹೌದು.
ಟಿವಿ ಐತೆ ಮೇಲ್ಗಡೆ?
ಟಿವಿ ಇದೆ. ಬಟ್ ಅಷ್ಟೊಂದು ಕ್ಲಾರಿಟಿ ಇಲ್ಲ ಅದರಲ್ಲಿ.
ಹೌದಾ?
ಹ್ಞೂ.
ಬಟ್ ರನ್ನಿಂಗ್ ಇದೆ ತಾನೇ ಅದು?
ಹ್ಞೂ, ರನ್ನಿಂಗ್ ಇದೆ.
ರನ್ನಿಂಗ್ ಐತೆ. ಓಕೆ ಓಕೆ, ಮೈಲೇಜ್ ಎಷ್ಟು ಕೊಡ್ತೇನೆ ಅಂದ್ರೆ ಇದು ಗಾಡಿ?
10 10.
ಏನು ಕೊಡ್ತದೆ? ಡೀಸೆಲ್ ಗಾಡಿ ಅಲ್ಲ?
ಹ್ಞೂ, ಹೌದು, ಡೀಸೆಲ್.
ಎಲ್ಲಿ ಬರ್ತದೆ ಲೊಕೇಶನ್ ಇದು ಗಾಡಿ?
ಇದು ಬೆಂಗಳೂರು, JP Nagar.
Bengaluru JP Nagar.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದೇ 4 ಹೇಳ್ತಾ ಇದ್ದೀನಿ.
4 ಲಕ್ಷ.
ನೆಗೋಷಿಯಬಲು.
ಹ್ಞೂ ಹ್ಞೂ 4 ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ಅದೇ ಬಂದು ಗಾಡಿ ನೋಡಿದ್ರೆ ಖಂಡಿತ ಮಾತಾಡ್ಬೋದು, ಖಂಡಿತ ಕಮ್ಮಿ ಮಾಡ್ಬೋದು ಸರ್.
ಈಗ 4 ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಪ್ರೈಸು.
ಹ್ಞೂ.
ಓಕೆ ಓಕೆ, ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ.
Thank you.
Okay okay.